ಗ್ರಾಮದಲ್ಲಿ H. Gollahalli ಹಾಲು ಉತ್ಪಾದಕ ಸಹಕಾರ ಸಂಘದ ಚುನಾವಣೆ ನಿನ್ನೆ ನಡೆದಿದ್ದು, ಇದಕ್ಕೆ ಒಬ್ಬ ವ್ಯಕ್ತಿ ಬರಬೇಕಾಗಿತ್ತು. ನಮ್ಮ ಶ್ಯಾಮೇಗೌಡರು ಬಿಸಿನಲ್ಲಿ ಕೆಲವು ಕಾರಣಗಳಿಂದ ಅವರು ಈ ಕಾರ್ಯಕ್ರಮಕ್ಕೆ ಬರಲಿಲ್ಲ. ಎಲ್ಲರೂ ಕೂಡ ಅವ್ರ ಜವಾಬ್ದಾರಿ ಕೂಡ ಇದೆ. ಜಾಸ್ತಿ ಜಗದೀಶು, ಮಂಜುನಾಥ್, ನಾವು ಎಲ್ಲ ಜವಾಬ್ದಾರಿಯಿಂದ ಏನಾದರೂ ಮಾಡಿ ಗೆಲ್ಕೊಂಡೇ ಬರಬೇಕು ಅನ್ನೋ ಉದ್ದೇಶದಿಂದ ಜನ ವಿಶ್ವಾಸ ಇಟ್ಕೊಂಡು ನಮ್ಮ ಮೇಲೆ ಒಳ್ಳೆ ರೀತಿಯಲ್ಲಿ ಫಲಿತಾಂಶ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಆಗುವಂಥ ನಮ್ಮ ಅಧ್ಯಕ್ಷರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಅವರಲ್ಲಿ ಮನವರಿಕೆ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ದಿನ ಏನು ಈ ಒಂದು H. Gollahalli ಗ್ರಾಮದಲ್ಲಿ ಏನು ಡೈರಿ ಚುನಾವಣೆ ನಡೀತು, ಅದರ ಪ್ರಯುಕ್ತ ಜಯಿಸಿರ ಜಯಶೀಲರಾಗಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರುಗಳಿಗೆಲ್ರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತಾ, ಅದೇ ರೀತಿಯಲ್ಲಿ ಗೆಲ್ಲಿಸಲು ಶ್ರಮ ತೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಹಿರಿಯರು, ಕಿರಿಯರು ಆಗ ಊರಿನ ಗ್ರಾಮಸ್ಥರು, ನಮ್ಮ ಮುಖಂಡರು ಸುಮಾರು ಜನ ಇದ್ದಾರೆ. ಅನ್ಸ ಮಾಡಬೇಡಿ, ಭಾವಿಸಬೇಡಿ, ಯಾಕಂದರೆ ಎಲ್ಲ ಹೆಸರು ಹೇಳಲಿಕ್ಕೆ ಆಗೋಲ್ಲ. ಬಹುಶಃ ಎಲ್ಲ ನಮ್ಮ ಪಕ್ಷದ ಹಿರಿಯರು, ಕಿರಿಯರು ಎಲ್ಲರೂ ಸಹ ತುಂಬ ಶ್ರಮಪಟ್ಟು ಈ ಒಂದು ಚುನಾವಣೆ, ಯಾಕಂದರೆ ನೆಕ್ ಟು ನೆಕ್ ಇರ್ತಕ್ಕಂಥ ಒಂದು ಚುನಾವಣೆ, ಆ ಚುನಾವಣೆಯನ್ನು ಗೆಲ್ಲಿಸಲಿಕ್ಕೆ ಎಲ್ಲರೂ ಸಹಕಾರ, ಒಂದೊಂದು ಓಟೂ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಎಲ್ಲರೂ ಶಕ್ತಿ ಮೀರಿ ಕೆಲಸ ಮಾಡಿ ಈ ಒಂದು ಚುನಾವಣೆಯಲ್ಲಿ ಗೆದ್ದು ಬಂದಿದ್ದಾರೆ. ಮುಖ್ಯವಾಗಿ ನಮಗೆ ಅಲ್ಲಿ ಗೆದ್ದಿರೋದೊಂದು, ಮುಖ್ಯವಾಗಿ ನಮ್ಮ ಮುಂದಿನ ದಿನಗಳಲ್ಲಿ ಏನು ಒಂದು ಚುನಾವಣೆ ಬರುತ್ತೆ, ನಮ್ಮ ಕಣೆ ನಾಗರಾಜನ್ ಅವರೊಂದು ಚುನಾವಣೆ, ಆ ಚುನಾವಣೆ ಸಹ ಅದೇ ಅಷ್ಟೇ ಇಂಪಾರ್ಟೆಂಟು. ಅದಕ್ಕೆ ಒಂದು ಒಂದು ಓಟು ಹೆಚ್ಚಿಗೆ ಈಗ ಬಂತು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಹುಶಃ ಏನು ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಆಹ್ವಾನ ಮಾಡಿ ಈ ನಾಲ್ಕು ಮಾತು ಮಾತಾಡಲು ಅವಕಾಶ ತಮ್ಮೆಲ್ರಿಗೂ ಒಂದಿವ್ಸ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
H. Gollahalli ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ H. ಗೊಲ್ಲಹಳ್ಳಿಯ ಸಹಕಾರ ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ಎಲ್ಲ ನಮ್ಮ ನಿರ್ದೇಶಕರಾಗಿದ್ದಾರೆ. ತುಂಬ ನೆಕ್ ಟು ನೆಕ್ ಇತ್ತು, ತುಂಬ ಕಷ್ಟ ಇತ್ತು. ನಮಗೆ ಮಾರ್ಗದರ್ಶಕಗಳಾಗಿ ನಮ್ಮ ಸಾಮಣ್ಣ ಅವರಾಗಿರ್ಬೋದು, ನಮ್ಮ ನಾಗರಾಜಣ್ಣ ಅವರಾಗಿರ್ಬೋದು, ನಮ್ಮ ರಗಣ್ಣ ಅವರಾಗಿರ್ಬೋದು, ತುಂಬ ನಮಗೂ ಶ್ರಮವಹಿಸಿ ಈ ದಿನ ನಮ್ಮನ್ನು ಈ ಸ್ಥಾನಕ್ಕೆ ಮಾಡಿದ್ದಾರೆ. ಅವ್ರಿಗೆಲ್ಲ ಕೃತಜ್ಞತೆ ಇರ್ತದೆ. ಅದೇ ರೀತಿಯಲ್ಲಿ ನಮ್ಮೂರು ಗ್ರಾಮಸ್ಥರು ಕೂಡ ತುಂಬ ನಮ್ಮ ಮೇಲೆ ಒಲವು ವಿಶ್ವಾಸ ಇಟ್ಕೊಂಡು ಎಲ್ಲ ರೀತಿಯಲ್ಲೂ ವೋಟ್ ಮಾಡಿ ನಮ್ಮನ್ನು ಜಯಶೀಲರಾಗಿ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಎಲ್ರಿಗೂ.